ಇಲ್ಲ.
ಸಮಸ್ಯೆ ಏನಂದ್ರೆ ಸರ್, ಇಲ್ಲಿ ನಮ್ಮ ಮನೆ ಬಾ ಮಾಡಿ ಒಂದೊಂದು ಒಂದು ಇಲ್ಲಾಂದರೂ ಹತ್ತು ವರ್ಷ ಆಗೈತೆ ಸರ್.
ಹ್ಞೂ
ಹತ್ತು ವರ್ಷ ಒಳಗೆ ಮೂರು ಸಲ ನಮ್ಮ ಮನೆ ಕಳುವು ಆಗೈತಿ.
ಹ್ಞೂ
ಒಂದು ಸಲ, ಎರಡು ಸಲ ರಾತ್ರಿ ಕಳುವು ಆಗೈತಿ, ಒಂದು ಸಲ ಹಗಲಿ ಹೊತ್ನ್ಯಾಗ ಕಳುವು ಆಗೈತಿ ಸರ್.
ಹ್ಞೂ ಹ್ಞೂ
ಈಗ ಹಗಲಿ ಹೊತ್ನ್ಯಾಗ ಹಿಂಗೆ ಕಳುವು ಆದ್ರೆ ಸರ್, ನಾವು ಮನೆ ಬಿಟ್ಟು ಕೆಲ್ಸಕ್ಕೆ ಹೋಗುವರ್ ಸರ್.
ಹ್ಞೂ
ಮುಂಜಾನೆ ಹೋದ್ಮೇಲೆ ಸಂಜೆಗೆ ಬರ್ತೀವಿ. ಈ ಸಂಜೆ ಮಟ್ಟ ಮನ್ಯಾಗ ಹೆಣ್ಮಕ್ಳು ಇರ್ತಾರೆ.
ಹ್ಞೂ
ಹಿಂಗೆ ಹಗಲಿ ಹೊತ್ನ್ಯಾಗ ಕಳುವು ಮಾಡಿದ್ರೆ ಹೆಂಗೆ ಹಾಕ್ಬೇಕು ರೀ ಸರ್? ಮನ್ಯಾಗ ಮ ಹೆಣ್ಮಕ್ಳು ಇರ್ತಾರೆ.
ಹ್ಞೂ ಹ್ಞೂ
ಈಗ ಮೂರನೇ ಸಲ, ಒಂದು ಸಲ ಅಂತೂ ಕಳುವು ಮಾಡಿ ಮನ್ಯಾಗ ಇದ್ದಿದ್ದ ತಿನ್ನೋ ಸಾಮಾನು, ಅಕ್ಕಿ ಜೋಳ ಏನೇನು ಇದ್ದವು ಅಲ್ಲ, ಅದು ಎಲ್ಲ ತೊಗೊಂಡೋಗ್ಯಾರ ಸರ್.
ಹ್ಞೂ ಹ್ಞೂ
ಅದು ಎರಡು ಸಲ ರಾತ್ರಿ ಆತು, ಮನ್ಯಾಗ ನಾವು ಇದ್ದಿಲ್ಲ ಯಾರು. ಆಮೇಲೆ ಒಂದು ಸಲ ನಾ ಬರೀ ಮುಂಜಾನೆ ಡ್ಯೂಟಿಗೆ ಹೋಗೀನಿ ಎಂಟು ಗಂಟೆಗೆ.
ಹ್ಞೂ
ಎಂಟು ಗಂಟೆ ಡ್ಯೂಟಿ ಹೋಗಿ ನಾಲ್ಕು ಗಂಟೆಗೆ ಬಂದೀನಿ ಸರ್.
ಹ್ಞೂ
ಆವಾಗ ಮಟ್ಟ ನೋಡಿದ್ರೆ ನನ್ನ ಮನೆ ಕಬಾಟ್ ಗಿಬಾಟ್ ಎಲ್ಲ ಚೆಕ್ ಮಾಡಿ ಒಂದು ಏಳು ಸಾವಿರ ಕ್ಯಾಶ್ ಇದ್ದು, ಜಾಸ್ತಿ ಕ್ಯಾಶ್ ಇದ್ದಿಲ್ಲ ನಮ್ಮ ಕಡೆ, ಅಷ್ಟು ಏನು ರೊಕ್ಕ ಇರುವುದಿಲ್ಲ.
ಹ್ಞೂ
ಕ್ಯಾಶ್ ಇದ್ದು ಸರ್, ಏಳು ಸಾವಿರ ರೂಪಾಯಿ ಕ್ಯಾಶ್ ತೊಗೊಂಡೋಗ್ಬಿಟ್ರೆ.
ಹ್ಞೂ
ಈಗ ಹಗಲಿ ಹೊತ್ನಾಗ ಏನು ಪ್ರಾಬ್ಲಮ್ ಏನೈತೆ ಸರ್ ಗೊತ್ತೈತಿ? ರಾತ್ರಿ ಯಾರಿಲ್ಲ ಹೋಗಿ ಮಾಡ್ತೀವಿ ನಡೀತಿ. ಈಗ ಮ ಹಗಲಿ ಹೊತ್ನಾಗ ನಾವು ಎಲ್ಲಾರ ಕೆಲ್ಸಕ್ಕೆ ಹೋಗಿರ್ತೇವೆ, ಮನ್ಯಾಗ ಹೆಣ್ಮಕ್ಳು ಹೋಗಿರ್ತೇವೆ.
ಹ್ಞೂ
ಈಗ ನಮ್ಮ ಮಗಳು ಇರ್ತಾಳೆ, ಹೆಣ್ಮಗಳು ಮಗ ಇರ್ತಾನೆ. ಅವಾಗ ಏನಾರ ಕಳುವು ಮಾಡಲಿಲ್ಲ, ಬೇರೆ ಏನಾರ ಆದ್ರೆ ನಾವು ಏನು ಮಾಡ್ಬೇಕು ಸರ್? ಅದಾಗ ಕ್ಯಾಮ್ರಾ ಹಾಕ್ರಿ ಸರ್, ಯಾಕಂದ್ರೆ ಮನೆ ಭಾಳ ಅದಾವೆ ಇಲ್ಲಿ, ಮನೆ ಭಾಳ ಅದಾವ.
ಹ್ಞೂ
ಇದು ನನ್ನ ಮನೆ ಒಂದೇ ಅಲ್ಲ, ಇಲ್ಲಿ ಭಾಳ ಕಳುವು ಆಗ್ಯಾವ, ಅದಕ್ಕಿಂತ ಮೊದಲು ಕಳುವು ಆಗ್ಯಾವ, ಮನೆ ಭಾಳ ಅದಾವ ಅಂತ ಹೇಳಿದೆ.
ಹ್ಞೂ
ಅವ್ರು ಮಾಡ್ತೀವಿ ಅಂತ ಹೇಳಿದೆ. ಆಮೇಲೆ ಕಾರ್ಪೊರೇಟ್ರಿಗೆ ಅವ್ರಿಗೂ ಹೇಳಿದೆ ನಾ, ಸರ್ ಒಂದು ಕ್ಯಾಮ್ರಾ ಹಾಕ್ರಿ ಅಂತೇಳಿ.
ಹ್ಞೂ
ಅವ್ರು ಇನ್ನೂ ಮಟ್ಟ ಏನು ಕ್ಯಾಮ್ರಾ ಅಂತೂ ಏನೂ ಬಂದಿಲ್ಲ ಇನ್ನೂ ಮಟ್ಟ.
ಲೈಟ ಹಾಕಿಸ್ಲಿಲ್ಲ.
ಲೈಟ್ ಹಾಕಂದ್ರೆ ಲೈಟ್ ಒಂದು ಎರಡು ಹಾಕ್ಯಾರ ಸರ್ ಅಷ್ಟೇ.
ಹ್ಞೂ ಇನ್ನೂವರೆಗೂ ಏನಾಗಿಲ್ಲ.
ಅದು ಇನ್ನೂ ಮಟ್ಟ ಏನು ಇದಾಗಿಲ್ಲ.
ಮತ್ತು
ಸರ್, ಬ್ಯಾಟಿ ಪ್ಲಾಟ್ ಮೇಘರಾಜ್ ನಗರ ಸರ್.
ಹ್ಞೂ
ಇಲ್ಲಿ ಒಂದು ಕಮ್ಸೆ ಕಮ್ ಒಂದು ಐವತ್ತು ಅರವತ್ತು ಮನೆ ಅದಾವೆ ಸರ್.
ಹ್ಞೂ
ಇಲ್ಲಿ ಯಾವುದೂ ಥರ ಸೌಕರ್ಯ ಇಲ್ಲ, ರೋಡ್ ಇಲ್ಲ, ಏನಿಲ್ಲ ಇನ್ನು.
ಹ್ಞೂ
ಆಮೇಲೆ ಇಲ್ಲಿ ಹಿಂದೆ ಗುಡ್ಡ ಐತೆ ಸರ್, ಅಲ್ಲಿ ಜೂಜಾಟ ಆಡಕ್ಕೆ ಹೋಗ್ತಾರೆ ರೀ, ಕುಡಿಯಕ್ಕೆ ಹೋಗ್ತಾರೆ ಮಂದಿ.
ಹ್ಞೂ ಹ್ಞೂ
ಅಲ್ಲಿ ಗಾಡಿ ಇಡ್ತಾರೆ ಹಿಂದೆ, ಅಲ್ಲಿ ಹೋಗ್ತಾರೆ.
ಹ್ಞೂ ಹ್ಞೂ
ಆಮೇಲೆ ರಾ ಅವು ಅವರೇ ಕಳ್ಳರು ಏನೋ ನಮ್ಗೆ ಗೊತ್ತಾಗಲ್ಲ.
ಹ್ಞೂ
ಇಲ್ಲಿ ಈಗ ನಮ್ಮ ಹರ್ರು ಒಂದು ನಾಲ್ಕೈದು ಐದಾರು ಮನೆ ಕಳುವಾಗ್ಯಾವ ಸರ್.
ಹ್ಞೂ
ನಮ್ದು ಎರಡನೇ ಟೈಮ್ ಒನ್ ಟೈಮ್ ಕಳುವಾಗೈತೆ ಸರ್ ಮ್ಯಾಲೆ ಮನೆ ಇದ್ದಾಗ.
ಹ್ಞೂ
ಮತ್ತೊಮ್ಮೆ ಮಾಲಕ ಇದ್ದಾಗೂ ಅವರು ಅವ್ರದ್ದು ಕಳುವಾಗೈತೆ ಸರ್.
ಹ್ಞೂ
ಈಗ ನಾವು ಇಲ್ಲಿ ತೆಳಗೆ ಬಂದೀವಿ, ಈಗ ನಮ್ಮ ಮನೆ ನಮ್ಮ ಮನ್ಯಾಗೂ ಕಳುವು ಮಾಡಕ್ಕೆ ಬಂದಿದ್ರು ಸರ್.
ಹ್ಞೂ
ಮೊಬೈಲ್ ಜಗ್ಗಾಕತ್ತಿದ್ರು ಕಿಟಕಿಲಿ.
ಹ್ಞೂ
ನಾವು ಎದ್ದು ಮತ್ತು ಓಡಿದ ಮೇಲೆ ಓಡಿ ಓಡಿ ಹೋದ್ರು ಸರ್.
ಹ್ಞೂ
ಹೀಗಾಗಿ ಇಲ್ಲಿ ಭಾಳ ಸಮಸ್ಯೆ ಐತೆ ಸರ್. ಇಲ್ಲಿ ಯಾರೂ ಬಂದು ಗಸ್ತಿ ಪೊಲೀಸರಂತೂ ಒಟ್ಟು ಒಮ್ಮೆನೂ ಬಂದಿಲ್ಲ, ಇಲ್ಲಿ ಬರಂಗಿನೂ ಇಲ್ಲ ಸರ್.
ಹ್ಞೂ
ಗೋರ್ಖಾ ಸುದಕ್ಕೆ ಬರಂಗಿಲ್ಲ ಸರ್.
ಹ್ಞೂ
ನಾವೇ ಇಲ್ಲಿ ನಮ್ಮ ಸೇಫ್ಟಿ ನಾವೇ ನೋಡೋದು ಆಗ್ಬಿಟ್ಟೈತೆ. ಈಗ ನಾವು ಒಮ್ಮೊಮ್ಮೆ ಇರ್ತೇವೆ, ಊರಾಗ ಇರಂಗಿಲ್ಲ. ಈಗ ನಮ್ಮ ಲಾಸ್ಟ್ ಮನೆ ಆಕ್ಕವು ಸರ್. ರಾತ್ರಿ ಯಾರು ಹೊಕ್ಕಿದ್ರೆ ಏನು ಮಾಡ್ಬೇಕು? ನಮ್ಗೆ ಅದೇ ಸಮಸ್ಯೆ ಆಗ್ಬಿಟ್ಟೈತೆ ಸರ್.
ತಮ್ಮ ಮನೆಗೆ ಯಾರು?
ಈಗ ಮನೆಗಳು ಭಾಳ ಕಳುವು ಆಗಾಕುಂತೇವೆ ರೀ.
ಹ್ಞೂ
ಮತ್ತು ಸ್ವಲ್ಪ ನಮ್ಗೆ ಏನಾರ ನೀವು ಸೇಫ್ಟಿ ಮಾಡ್ಬೇಕು ರೀ ನಮ್ಮ ಇದು ಪೊಲೀಸ್ನರ್ದಿಂದ.
ಹ್ಞೂ
ಮತ್ತು ದಿವಸ ಚಾಲೂನೇ ಐತ್ರಿ, ನಾವು ಹೆಂಗೆ ಮಾಡ್ಬೇಕು ಹೇಳ್ಬೇಕು ರೀ ನೀವು.
ಹ್ಞೂ ಈಗ ಏನು ಸಮಸ್ಯೆ ಏನಾಗೈತೆ ನಿಮ್ಗೆ? ಏನು ಇಲ್ಲ, ಏನು ವಾತಾವರಣ ಹಿಂಗೆ ಏನಕ್ಕೆ? ಯಾಕಂದ್ರೆ ಕಳ್ತನ ಆಗಾಕತ್ತಾವ ಅಥವಾ ಏನು?
ಕಳ್ಳತನ ಆಗಾಕುಂತಾವೆ ರೀ.
ಹ್ಞೂ
ಮೊನ್ನೆನೂ ಈಗ ಎರಡು ಮನೆ ಕಳ್ಳತನ ಆಗ್ಯಾವೆ ರೀ ಇಲ್ಲಿ.
ಹ್ಞೂ
ನಮ್ಮದು ಮನೆ ಬಂದಿದ್ದ ರೀ ಅವನು. ನಾವು ಒಮ್ಮೆಕ ಮೂರುವರೆಗೆ ನೋಡಿರಿ ನಾವು ಎದ್ವಿ.
ಹ್ಞೂ ಹ್ಞೂ
ಅವನ ಫೇಸ್ ಅಷ್ಟೇ, ಫೇಸ್ ಏನು ಕಾಣ್ಲಿಲ್ಲ ರೀ, ಅವ್ನ ಕೂದಲ ಅಷ್ಟೇ ಕಂಡ್ವಿ, ಕಾಣ್ತು ನಮ್ಗೆ.
ಹ್ಞೂ ಹ್ಞೂ
ನಾವು ಆವಾಜ್ ಮಾಡಿದ್ವಿ, ಅವನು ಓಡೋಗಿಬಿಟ್ಟ.
ಹ್ಞೂ ಈಗ ಈಗ ಎಷ್ಟು ಗಂಟೆಗೆ ನಿನ್ನೆ ಎಷ್ಟು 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 ದಿನ ಆಯ್ತು ಈಗ?
ಮತ್ತು ಮೂರು ದಿನ ಆತು ನೋಡಿರಿ ಸರ್.
ನಿಮ್ಮ ಇದು ಸ್ಟೇಷನ್ಗೆ ಏನಾರು ಮಾಹಿತಿ ಕೊಟ್ಟಿದ್ರಿ?
ಹಾಂ, ಕೊಟ್ಟಾರೆ, ಕೊಟ್ಟೇವೆ ರೀ, ಭಾಳ ಸಲ ಕೊಟ್ಟೀವಿ.
ಕೊಟ್ಟು ಹಾಂ, ಈಗ ಇದಾಗಿದ್ದಾಗ ಏನು ಕೊಟ್ಟಿದ್ರಿ?
ಈಗ ಇದಾಗಿದ್ದು ಕೊಟ್ಟಿಲ್ಲ ರೀ.
ಹೌದು. ಈಗ ಪೊಲೀಸರು ಇಲ್ಲಿ ಅಡ್ಡಾಡ್ತಾರಾ ಅಥವಾ?
ಹಾಂ, ಇಲ್ಲ ರೀ, ಯಾರೂ ಅಡ್ಡಾಡೋದಿಲ್ಲ.
ಹಾಂ ಹಾಂ
ಪೊಲ್ಸ್ ಏನು ಇದು ಇಲ್ಲ ರೀ ಇಲ್ಲಿ.
ಹಾಂ
ಗಸ್ತಿಗೆ ಯಾರು ಬರಂಗಿಲ್ಲ.
ಗಸ್ತಿಗಿಲ್ಲ, ಏನೂ ಇಲ್ಲ ರೀ ಇಲ್ಲಿ.
ಹಾಂ.
ಯಾವ ಸ್ಪೆಷಲಿಟಿನೂ ಇಲ್ಲ ನಮ್ಮ ಇದು ಕಾಲ್ನಿಗೆ.
ರಾತ್ರಿ ಪೊಲೀಸರು ಅಡ್ಡಾಡಲ್ಲ?
ಒಟ್ಟು ಯಾರೂ ಇಲ್ಲ ರೀ.
ಹಾಂ
ಕಾರ್ಪೊರೇಟ್ರರ ಸ್ವಲ್ಪ ಏನು ಇದು ಜವಾಬ್ದಾರಿನೇ ಇಲ್ಲ ರೀ ಇಲ್ಲಿ.
ಹಾಂ
ಒಟ್ಟು ಸ್ವಲ್ಪ ಅಷ್ಟೇ ಒಂದು ಸಲ ಬಂದು ಹೋಗ್ತಾರೆ ರೀ, ಆತು, ಮತ್ತು ಏನೂ ಇಲ್ಲ ಇಲ್ಲ ರೀ ಅವ್ರ್ದಾರ.
ಹಾಂ. ಕಾರ್ಪೊರೇಟ್ರ್ ಯಾರಿದ್ದಾರೆ ಇಲ್ಲಿ?
ಎಲ್ಗಾರ್ ರೀ.
ಹೌದಾ?
ಎಲ್ ಇರ್ಮ್
ಇಮ್ರಾನ್ ಎಲ್ಗಾರ್.
ತಮ್ಮ ತಮ್ಮ ಹೆಸರೇನು ರೀ?
ಅನಿತಾ ದಾನಿ ರೀ.
ಸರಿ ಸರಿ.